ಕಾಲೇಜಿ ತಾನೆ ಮೂಲು. ಇಜ್ಜಿ ತೇರು ಹೋಯ್ತೊಂದುಲ್ಲೇರು. ಎಂಕಲ ಅದೃಷ್ಟ ಎಡ್ಡೆ. ಹಾ, ಪೋಂದುಲ್ಲ ಎಂಕಲ ಅಡೆಗೆ. ಏ, ಲಡಾಯಿ ಬೇಡ, ಲಡಾಯಿ ಬೇಡ.
MARLER ಮಾತಾ.
ಹಾಯ್, ಹಲೋ, ಮಾತಿರಲ್ಲ, ನಮಸ್ಕಾರ. ಯಾನಿಕಲ ಪ್ರದೀಪ್. ಇನಿ ಎಂಕಲು ದೂರ ಪಿದಾಡ್ದ ಪಂಡ ಕಳಸ ಜಾತ್ರೆಗೆ ಪಿದಾಡ್ದ. ಸೊ ತೂಕ ದಾದ ಮತ ಆಪುಂಡು ಪಂಡದು. ಎನ್ನೊಟ್ಟುಗು ಬೆಲ್ಲೆ ಗಿರೀಶ್ ಬೊಕ ಪೂರ ಪಿದಾಡೊಂದುಲ್ಲೇರು. ನಾನು ಒರಿಯ ಕಾತೊಂದುಲ್ಲ, ಅರುಣಗೋಸ್ಕರ ಕಾತೊಂದುಲ್ಲ. ಶೃಂಗೇರಿ ಬೆಲೆ ಪೊತ್ತೆ ಶೃಂಗೇರಿ ಬರಂದುಲ್ಲೆಗೆ. ಸೊ ಬತ್ತಿ ಬೊಕ್ಕ ಪಿದಾಡುವ. ನಮಗೆ ವಿಶ್ ಮಾಡಲ್ಲ. 2 ಗಂಟೆ ಪಿದಾಡಿಯ. ಎಂಗಳೊಟ್ಟಿಗೂ ಗಿರೀಶ್ ಉಲ್ಲೆ, ಬೊಕ್ಕ ಡಿಜೆ ಸುದೀಪು, ಬೊಕ್ಕ ಯಾನು ಯಾನುಲ್ಲೇನೆ, ಬೊಕ್ಕ ಹರೀಶ್ ಮುಜಾಯ್ದು. ಬೊಕ್ಕ ಅಲ್ಲ, ಇಂಬೆ ಪೋಯಿನ ಪೋಯಿನ ಒಂದು ಎಟ್ಲ ಲೇಟ್ ಆಯ್ತು ನಿಂಬೆ ಹಿಡ್ದಿ. ಇದು ದಾಲ ಮಣಿಪುಜಿ, ದಾಲ ಮಲ್ಪಲಕಲ್ಲಿಜ್ಜಿ. ಇಪ್ಪುಂಡು ಸಮಸ್ಯೆ ಇಪ್ಪುಂಡು. ಹಾ, ಅರ್ಜೆಂಟ್ ಬೇಲೆ. ಓಕೆ, ತೂಕ ತಿಕ್ಕ ಬತ್ತ. ಮೂಲು ಟ್ರಾಫಿಕ್ ಫುಲ್ ಜಾಮ್ ಆಗಿದೆ. ಎಂಗ್ಲೆ ಪಾರ್ಕಿಂಗ್ ತಿಕ್ಕಜ್ಜಿ.
ಸುದ್ದಿ ಇಲ್ಲಿ ಗಾಡಿ ತೆಗೆದ್ರು.
ಒಮಿನಿ ಒಮಿನಿ ಒಮಿನಿಗೆ ಪೇರು.
ಆಯ್ತು, ದೆಪ್ಪುಜಿ ಪಿಂಕಮ್.
ಆಕ್ಚುಲಿ ಎಂಕಲ್ಲ ಗಾಡಿ ಒಂಚೂರು ಟ್ರಬಲ್ ಉಂಟು. ಹಾ, ಸ್ಟಾರ್ಟ್ ಆಂಡ್, ಸ್ಟಾರ್ಟ್ ಆಂಡ್, ಸ್ಟಾರ್ಟ್ ಆದಿತ್ತ.
ಗಾಡಿ ಬೇತೆ ಗಾಡಿ ಪಾಸ್ ಆವಡು. ಸೈಡ್ ಇಟ್ಕೊಂಡು ನಮ್ಮ ಗಾಡಿ ವೆಹಿಕಲ್ ಬೇತೆ ಗಾಡಿ ಪಾಸ್ ಆಡ.
ఆయన ಪಾರ್ಕಿಂಗ್ ಉಂಡ.
ಇಲ್ಲ.
ಸೆಕ್ಯೂರಿಟಿ ಸೆಕ್ಯೂರಿಟಿ ಪೋತಿ ಪಾರ್ಕಿಂಗ್ ತೋಜಾರೆ. ಎಕ್ಕರ ವಾರ.
ಅತ್ತ ಗಾಡಿ ಮೂವ್ ಮಲ್ತ್ನಾಗ ನಮ್ಮ ಗೊತ್ತು.
ಮುಳ್ಳೊಂಜಿ ಅರ್ಧ ಗಂಟೆ ಕಾತ ನಾನು.
ಫ್ರಂಟ್ ಫ್ರಂಟ್ ಕಲ್ಲು ಉಂಟು ತುಲಗೆ.
ರೈಲ್ ಪೋತೈತಲ್ಲ ಕಂಡಕ್ಟರ್. ಹಾ.
ಹೊಡ್ಚಿ.
ಕಲ್ದಿವಾರ ಒಂದು ಲಾರಿ ಅಟೆಲ್ ಮೇಲೆ.
ರೋಡ್ ಪಿರ ಉಂಟಾನೆ.
ಬತ್ತ ಜಾತ್ರೆ ತಿರ್ಗಾರ ಪೋಯಿ ಗಂಟೆ ಆತ ಬಂಡ ಬುಡ್ಚಿ ಬಕ್ಕಡೆ ಚೆಕ್ ಬುಡ್ಚಿ ಬುಡ್ಚಿ ಗಂಟೆ ಬರ್ರ ಅಲ್ಲಿ ನನ್ನ ಅವು ನನ್ನ ಬರ್ರ ಅಲ್ಲಿ ಮತ್ತೆ. ಅಯ್ಯಪ್ಪ, ಅಯ್ಯಮ್ಮ ದೇವರ ಕಡೆಕ್ಲ ಬತ್ತೆ. ಏ, ಎಂದ್ರ ಹಾಕೊಂಡಿರ್ಲಿಲ್ಲ ದಾದ ಬಾ.
ಕಲ್ಲು ಗಾಡಿ ಹಿಂದೆ ಬಂದ್ರೆ.
ಪಂಡ ಒಂದು ಅಶೋಕ್ ಲೇಲ್ಯಾಂಡ್ ಉಂಟು ಏನು ಇಲ್ಲಿ.
ಜಾತ್ರೆ ಕಡೆ.
ಹ್ಮ್ ಒಂಜಿ ಪಾಡು. ದೇವಸ್ಥಾನ. ನಾನು 10 ಗಂಟೆ 10. ಹಾಂ, ಪೊಯ್ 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 ಪೊಯ್. ಹಲವು ತೇರು ಅವಲುಂಡು. ತೇರು ಹೋಯ್ತಂದಿಲ್ಲೇರಾ? ಹೋಯ್ತದ ಅಂಡ.
ಮತ್ತೆ ದಾಹಿ ತೇರು ಹೋಯ್ತು.
ನಾನು ತೋಜ್ಜಡೆ ಅಡೆಗೆ ಜೂಮ್ ಆಪುಜತ ಅಲ್ಟ್ರಾ ಆಗ್ತದ.
ನಮ್ಮ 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 ಮತ್ತೆ
ಎಂಚಲ ಬರ್ತದೆ ಎತ್ತಿಯ ನಿನ್ನ ಮನೆ ಕುಚಲ್ ಸಾರಿ ಮಲ್ಪರೆ ಕ್ಯಾಮರಾ ಆನ್ ಮಾಡ್ತೀನಿ. ಸಾಕು ಮಲ್ಪಚ್ಚ.
ಹೈಟ್ ಪೋಪುಜಾ?
ಹೈಟ್ ಹೋಗ್ತೀನಿ.
ದೇರ್ ಪೂಜೆ ಮಿತ್ತ.
ಬೇಗ ಯಾವ ಫುಲ್ ದೇರ್ತು ನಾವು ಶೇಕ್ ಆಗ್ತದೆ.
ಅಂತ
ನಡ್ಕೊಂತಲ್ಲ ಕೈ ಚಳಿ. ಕಾಲೇಜಿ ತಾನೆ ಮೂಲು ಒಲ್ಲೆ ಸಂದೀಪ್ ಒಲ್ಲೆ. ಎಲ್ಲಿ ಇಲ್ಲಿ ಕಳಸದಲ್ಲಿ ಬಂತು. ಎಲ್ಲಿ ಅಂಗಡಿ? ಏಯ್, ಎಲ್ಲಿ ಅಂಗಡಿ ಹಾಕಿದ್ರೆ ಕೇಳಿದ್ರೆ ಕಳಸದಲ್ಲಿ ಅಂತಾರೆ. ಹೌದಾ? ಪ್ಲೇಸ್ ದೇವಸ್ಥಾನದ ಹತ್ರ. ಹೌದು.
ಆ್ಯಕ್ಚುಲಿ ಎಂಕ್ಲು ಬೇಗ ಬರೋದಿತ್ತು. ಬನ್ನಾಗ ತೇರು ಹೋಯ್ತೊಂದು ತೇರು ಬಗ ಟ್ರಾಫಿಕ್ ಜಾಮ್ ಇತ್ತು. ಅಂಚ ಬೇಗ ಬರ್ರಾಯ್ಜಿ. ತೇರು ಪೂರ ಹೋಯ್ತದ ಆತುಂಡು ಇತ್ತೆ. ಓ ಇಜ್ಜಿ, ತೇರು ಹೋಯ್ತೊಂದು ಉಲ್ಲೇರು. ಎಂಕ್ಲ ಅದೃಷ್ಟ ಎಡ್ಡೆ ಉಂಡು. ಹಾಂ, ಪೋಂದುಲ್ಲ ಎಂಕ್ಲು ಅಡೆಗೆ. ಬಲೆ ನಮ್ಮಲ ಪೋಯಿ ತೇರು ವೈಪರ್ ಆಪುಜಿ ಉಂಟು ದಾಂಡ ತೂಕ. ಹೋಗ ಸೋಗ್ಯದ ಶಂಕರ ಶಂಕರ ಶಂಕರ. ಹೆಂಗಲ್ಲ ಬಾಳೆ ಹೊಳ್ತ ಜವನೀರು ತಿಕ್ಕದೇರು. ಹೋಗ ಸೋಗ್ಯತ್ತ ಸೋಗ್ಯತ್ತ. ಇದು ತೂಪೆ ಸೀದಾ ಪೋಪೆದಾರ ಅಂದಿಕಲ್ಲ. ಅಂಡ ರಥ ಹೋಯ್ತದ ಅಂಡ ನಿಕಲ್ತರು ಓ ವೈ ಪರ್ವತ. ಎಂಕಲ ಅಂಚು ಬತ್ತೇರು ತಿಕ್ಕಿಜರ ತಿಕ್ಕಿಜರ. ಮಗ ಅಲ್ಲೇ ವಿಶೇಷ ಮತ್ತ ಕಾರ್ ಬರ್ತೇನೆ ಸೈಡ್ ಬಲ್ಲಿ ಯಾಲ.
ನಮ್ಮ ನಮನೆ ಎದುರಿತ್ತು.
ನಮ್ಮನೆ ಎದುರಿತ್ತು ನತ್ತು ಯಾನು ಹೊಲ್ತ್ಕೊಂಡಿತ್ತೆ ಅಷ್ಟಟ.
ಇಜ್ಜಿ ನಮ್ಮ ಅಲ್ಲಿ ಕುಂತಿಯತ್ತ.
ಹತ್ತು ಯಾನ್ ಅಂಚೆ ತೂವದಿತ್ತೆ ಅಕಲು ಆ ಗ್ಯಾಪುಡು ಪೋಯರಂತೆ ಗೊತ್ತಿಜ್ಜಿ. ಹ್ಮ್ ಅವೇ ಸಂದೀಪ್ ನಕ್ಲೇನು ತೂಪೆಜಿನ ಅಕ್ಲ ಪೋಪೆಜರು ಕುಲಿ.
ಧಕ್ಕೆ ಸಾರು ಚಪ್ಪಲಿ. ಏಯ್, ಒಬ್ಬರು 25 ರೂಪಾಯಿ ಚಪ್ಪಲಿ ಈ ತಿಲ್ಲಿ ಉಂಟು ಚಪ್ಪಲಿ ಪ್ಯಾಕೆಟ್.
ನೀ ಹೇಳ್ಬೇಕಿತ್ತು ಬೇಡ ಅಂತ. ಅದು ಅಷ್ಟು ರೇಟ್ ಆಗಿದೆ, ಯಾರು ತರ್ಲಿಕ್ಕೆ ಹೇಳಿದ್ದು? ಇರಲಿ ಅಂತಲ್ಲ, ನಂಗೆ ಡೌಟ್. 15 ರೂಪಾಯಿ ಚಾಕ್ಲಿ ತಂದು 25. ಹಾಂ, ಬೇಡ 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 ಬೇಡ. ಬೋಲ್ತಾ ಕಳಸದನ ಕುಂಭಮೇಳದ ಮೊನಾಲಿಸ, ಮುಲ್ಪದ ಕಳಸದ ಮೊನಾಲಿಸ.
ಮೊನಾಲಿಸ.
ಓಂತೀನಿ.
ಹೋಯ್ ಬಕದಾದ ತೇರು ತಿರ್ಗದ ಆಂಡ್ ಅಜ್ಜಿ ದೇವರನ್ನ ತಿರ್ಗಾದ ಕುಲ್ಲ ಹೇಳಿ. ಹಾಂ, ನಾನು ಗೋಪಿನಿ ಹೋಯ್ ಅಂಚಣ ಮಗಳು ದಿಕ್ಕೇನು ಶಂಕರ್ನಕಲು.
ಆಯ್ತಾ ಸಂಗ.
ಈಗ ಟೀ ಕುಡಿಯುವ ಸಮಯ. ನಿಂಗೆ ಬ್ಲ್ಯಾಕ್ ಟೀ ಆಗುತ್ತಲ್ಲ? ಕೋಲ್ಡ್. ಅಲ್ಲೊಂದು ಅಲ್ಲ ಅಲ್ಲ, ಅಲ್ಲಿ ಕೋಲ್ ಉಂಟು ಕೊರು.
ಐಸ್ ಕ್ರೀಮ್ ತಿಂದ್ರೆ ಹೀಟ್ ಆಗುತ್ತೆ, ಕೋಲ್ಡ್ ಬರ್ತದೆ.
ಮತ್ತೆ ಹಾಂ, ಎಂತಕ್ಕೆ ನೀ ಎಷ್ಟು ಕುಡ್ದಿ ಈಗ? ನೀ ಬರ್ತಾ ಇದ್ರು ಎಂತ ಇದ್ರಲ್ಲಿ ತಗೊಂಬಂದಿದೆ ಕ್ಯಾನಲ್ಲಿ ಎಡಿಟಿಂಗ್
ಏನು?
ಎನ್ನ? ಆಯ್ಯ ಆಯ್ಯ ಮಣ್ಪದ ಕುಲ್ಲ ನಿಂತು ಪೋಯ್ ರೀಲ್ಸ್ ಸ್ವಲ್ಪ ಕಬಡ್ಡಿ
ಸವಿ ಸವಿ
ಅಂತ. ಚಾಯ್ ಪಡ, ಕಾಫಿ ಪಡ.
ಆಯ್ತು ಕೊಡ್ಬೇಡ. ನೆತ್ತಿಗೆ
ನೈಕ್ ಆಗಿದೆ ಅಂತೆಲ್ಲ ನಾನು.
ನೈಕ್ ಆಗಿದೆ ಬಾಸ್, ಒಂದು ಬಿಟ್ಟಾಗಿದೆ, ನೈಕ್ ಆಗಿದೆ ಬಾಸ್ ಬರೋದು.
ಗಾಳಿ ಹೋಗಿದೆ.
ಗಿರೀಶನೆಲ್ಲ ಅದೆಂತ ಜ್ಯೂಸ್ ಹೆಸರೆಂತ ತಂಪಾಳು ಈಗ ಒಳಗೊಳಗೆ ಒಳ್ಳೆ ತಂಪಾಳು.
ನೀವು ಎಷ್ಟು ತಂಪಾಗ್ತಿ ಹೇಳು.
ಯಾವುದೇ ಏಟ್ ಬೇಕು.
ಹಾಂ, ಬೇರೆ ಬಂಡಿಲಿ ಇವತ್ತು ಪನ್ನಡ ಏನ? ಹಾಂ ಹಾಂ ಆಯವರಿ ಅಲ್ಪ ಎಕಡೆ ಅಪ್ಪಚ್ಚಿದೆ ಮರೆ ಬ್ರೇಕ್ ತಿಕ್ಕಂತ ಕಾರ್ಡು ಉಂಟು ಮಲ್ಪೆ ಬೊಕ ವಿಡಿಯೋದಲ್ಲಿ ಓಪೆ ಅಂತ ವಿಡಿಯೋ ಕಡಪದಿಪ್ಪೆ ಅಡ ಕಾಮಿಡಿ ವಿಡಿಯೋನೇ.
ಗುಡ್ ಮಾರ್ನಿಂಗ್, ಗುಡ್ ನೈಟ್. ಹಡಪ್ಪಣ ವಿನಿಯೋಗ 5:15.
ವರಾಲಿ ಬೊಕ ಫುಲ್ ಬಾಲ್ಯದನೆ ಫೋಟೋ ಆಯ್ತಾ ಬೊಕ.
ಸಂತೋಷ್ ಸರ್ ಗಾಡಿ ತಿನ್ನಲ್ಲ.
ಹ್ಞೂ, ಅವೆಲ್ಲ ಕಡಪಡ್ತೆ, ಎಂಗ್ಲ ಕಡಪಡ್ತೀವಿ ಸಂತೋಷ.
ವರ ಈರೇ ಸೊ ಈರೊಂದು ಗೊತ್ತಿತ್ತು ಐದು ಬೊಕ್ಕ ಸುರ ವಿಡಿಯೋ.
ಡೈಲಿ ಮೆಸೇಜ್ ಬಕ ಒಂದು ಪಿಕ್ಚರ್ದ ಲಿಂಕ್.
ನಾನು ಸುಧೀರ್ ಆರು ಬೇಲೆ ಸುಧೀರ್ ತಾನೆ ಬೇಕು. ಆ ಅಂಕಲ್ ಫೋನ್ ಮಾಡಿದೆ.
ಲೆಪ್ಪುನ್ ಬೇ ಗೋಪನ್ ಕಡೆಗಿತ್ತೆ ಜ್ಯೂಸ್ ಪರಂದುಲ್ಲೇರು. ಜ್ಯೂಸ್ ಹತ್ತು ಚಾ ಚಾ.
Lemon tea.
ಎಂತ ಉಂಟು ಬಚ್ಚಾ?
ನಿದ್ರೆ
ಕನ್ನ ಚಾ.
ಎಂತ ಇಲ್ಲ ಡಿಪ್ಪು ಕಾಫಿ.
ಕಾಟನ್.
ಕಾಟನ್.
ಯಾರೇ ಮರ್ಲಿ.
ಆರಾಮ್ ಮರ್ಲೇರ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಲ್ಪ್ಲೆ, ಲೈಕ್ ಮಾಡ್ತಾರೆ, ಶೇರ್ ಮಾಡ್ತಾರೆ.
ಹಾ, ಇವ್ನು ಮುಜೆ ಹೇಳ್ತಾನೆ. ಹೇಳು ಮುಜೆ. ಹೇಳ.
ಬೋಲ್ ರೇ.
ಏಯ್, ಕ್ಯಾ ಮಕ್ಕರ್ ಕರ್ನೆ ತೂ? ದಾದ ಬನ್ನಿ, ದಾದ ಬನ್ನಿ ಬೇ.
ಈಗ ಪ್ರದೀಪನವರಿಂದ ಕಳಸ ಕಳಸ ಜಾತ್ರೆಯಲ್ಲಿ ನೃತ್ಯ ಪ್ರದರ್ಶನ.
ಹಾ, ಪಂಡೆಂಗ್ ಮರ್ಲು ಬರ್ತದೆ. ಯಾನ ಚುಡ್ಡು ಕೆಜ್ಜಿ ಅದಕ್ಕೆ ಸೀರೆ ಕೆಜ್ಜಿ. ಬೇತೆ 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 ಏನಾಡಲ್ಲ ಪಲ್ಲೆ. ನೀನು ಟಾಸ್ಕ್ ಕೊಡ್ಲಿ ಅಂತ.
ಬೇತೆ ಟಾಸ್ಕ್.
ಸಾರ ಹಾಕೋಣ.
ಮೂರು ಗಣೆ ಒಟ್ಟಿಗೆ ಕೊಂಡು.
ನಾಯಿ ಹೆಂಗ ಒಂದು. ಇಜ್ಜಿ ಇಜ್ಜಿ, ಅವು ಆಪುಜಿ. ಅವು ಪೂರ ಏನ ಫ್ರ್ಯಾಂಕ್ಲ ಬೊಚ್ಚಿ, ದಾಲ ಬೊಚ್ಚಿ. ಅವನ್ ಪೆಡ್ತಿ ನೋಡ ವೈಟ್ ಅವು ಬೊಚ್ಚಿ. ಬೇತೆ ದಾಲ ಐತನ ಬರ್ಲೆ. ಮುಂದೆ ಈ ಥರ ಏತ್ನ ಸತಿ ಬರ್ಪ ನಾನು ಬನ್ ಫಸ್ಟ್.
ಮೂಜೆ ಸರ್.
ಮೂಜನೇ ಸತಿ. ಎಂಚ ಉಂಟು ಎಕ್ಸ್ಪೀರಿಯನ್ಸ್? ಪೋಯಿನ ವರ್ಷ ಆಗಲ ಈ ವರ್ಷ ಆಗಲ ದಾದ ಡಿಫ್ರೆನ್ಸ್?
ಈ ಸತಿ ಫುಲ್ ಡಲ್. ಹೋಯ್ ಸತಿ ಒಂಚೂರು ಗ್ರ್ಯಾಂಡ್ ಇತ್ತು. ಬಜೆಟ್ ಕಮ್ಮಿ ಆಗ್ತದೆ ಅಂಜಲಿ.
ಮಾತ ಕಡೆಯಲ್ಲಿ ಇತ್ತು, ಪೂರ ಕಡೆ ಅಲ್ಲ ಅವನು ನಿಕ್ಕವು ಕನ್ನಡಿಯ.
ಎಕ್ಸ್ಪೀರಿಯನ್ಸ್ ದೇವರ ದರ್ಶನ.
ಡ್ಯಾನ್ಸ್ ಆಡ್ತಾರೆ ನಲ್ಪರ ಉಂಡಾ? ಹೌದಾ? ಗೋಬಿ ತಿಂಡ್ರ ಬತ್ತ ಗೋಬಿ ಅದ ಫ್ರೂಟ್ ಸಲಾಡ್ ಕೊಡು.
ಇದು ಅರ್ಧ ಅರ್ಧ ಕೆಜಿ.
ಟೇಸ್ಟ್ ತುಪ್ಪನಾರ್ ತೊಂದಿಲ್ಲ. ಏನು ಆತ ಬೆಚ್ಚ ಉಂಟಾ? ಎಂಚ?
ಇಲ್ಲಿ ನೋಡು ಕಬಾಬು.
ಒಂದೊಂದತಯ.
ಇಂದ ಬಂಜಿಗೆ ತಿನ್ನಲ್ಲ ದಲ್ಲ ಬೇರೆ ತಂಜು ದಲ್ಲ.
ಹಸು.
ಹಸು ಹಸುವ ಹಸುವ.
ಯಾವ್ದಾಗ್ತಿದೆ?
ಗೊತ್ತಿತ್ತು ನರ್ಸಣ.
ಪಂಡಿತರೆ ಕೋಪೆಂದು.
ಅಪರೂಪತ.
ತುಲೆ ಪುಲಿ ಪುಲಿ ಆತನ ಪಂಡ್ದು ಇಡೀ ಪ್ಲೇಟ್ ಖಾಲಿ ಮಲ್ತಿ.
ಕೊತ್ತಂಬರಿ ಎಲ್ಲ ಬಿಡ್ತಿ. ಆಯ್ತು ಮುಂಚೆ.
ಅಲ್ಲ, ಕೊತ್ತಂಬರಿ ಹೋಗ್ಕೊಂತು ಲೇಟ್. ತಿನ್ನು ತಿನ್ನು, ಖಾಲಿ ಮಾಡಿ ಖಾಲಿ ಮಾಡಿ. ಕಾಮಾನ್ ಮುಜೇತ್ ನೀನು ಹೆಚ್ಚಿನ ಬರ ಗೋರ್ನಿ ಗೋರ್ನಿ ತೀಯನ. ಹುಲಿ ಆತನ ಇಟ್ಟೆ ಆತನ ಹಾಕಿ ತಿಂತೀನಿ. ಕರೆಕ್ಟ್ ಆದಿತ್ತು ತುಂಡು ಪ್ಲೇಟ್ಲ ತಿಂತೇನೆ.
ದುಡ್ಡು ಕೊರಲ್ಲ.
ಏ ಬಚ್ಚ ಹಾಕೊನಚ್ಚಿ ಹಾಕೊನಚ್ಚಿ. ಏ ಲಡಾಯಿ ಬೇಡ, ಲಡಾಯಿ ಬೇಡ. ಏ ಲಡಾಯಿ ಮಲ್ತವನಚ್ಚಿ ಹಾಕೊನಚ್ಚಿ.
ಹಾಕೊಂಡು ಬರ್ತದೆ.
ಹ?
ಅಪರೂಪ ಕಣೆ.
ಏಯ್ ಆಯ್ನೂರು ಬತ್ತದಿ ಕಾಸು ಕೊಡ್ಲ ಬೇಜಾರಪ್ಪ.
ಐಸ್ ಕ್ರೀಮ್ ಸಿಕ್ಕರ್ ಮಾರೆ ಬಲ.
ಹಾಂ.
ಅಲ್ಲ ಮೂಲೆ ಐಸ್ ಗಾಡಿ రెండు ಉಂಟಲ್ಲ.
ನಲ್ಲ ತೇರು ಹೋಯ್ತದೆ ಮುಗಿಜ್ಜಿ ಮಾರ್ರೆ.
ಗಾಡಿ రెండు ಉಂಟು ಹೋಯ್.
ನಮ್ಮ ಲೇಟ್ ಹಾಕೊಂಡು ಪುಟ್ಪಾಟದು ಆತ. ಇದಡಿ ಬಂದ ದಾದ ಬನ್ಪ ಹಿಂಗಲ್ಲ ಬತ್ತಿನ ದಾದ ಪನ್ನೊಂದು ಖುಷಿ ಅಂಡ ಬೇಜಾರ ಅಂಡ? ಖುಷಿ ಅಂಡ. ಐಸ್ ಕ್ರೀಮ್ ಪೂರ ಗೆತ್ಕೊರಿಯರ್ ಎಂಗ್ಳಿಗೆ ಪೈತೆ ಹಾಕಲ್ಲ ಜವನೇ ಮಿಸ್ ಆಗ್ತೀರಿ ಎಂಗ್ಳೂರಿಗೋಸ್ಕರ. ನಾನೊಂಜಿ ತಿಕ್ಕಗ ಬಾಳೆ ಬೆಳಕ ಜನ ಸಂದೀಪ್ ಹೋಗ್ಬಿಡಿ ಮುಲ್ಪ ತಿರ್ತಿಪ್ಪನ ಕಾಣ್ತದೆ.
ಹೆಚ್ಚಿನವರೇ ಪಾಡ್ಕ.
ಓಕೆ, ಬಾಯ್ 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 ಬಾಯ್. ತಿಕ್ಕಗ ಇತ್ತ ಮಗಳು.
ಮಾನೆ ಬೇರೆ ಒಂಚೂರು ಅಮಸರ ಮಲ್ಪರೆ ಬಲ್ಲಿ ಪಾತೇರು ಪಾತೇರೇನು ತಿಟ್ಲ ಬರು ಬೊಕ್ಕ ಜಾಸ್ತಿ ಪಾತೇರು ಈ ಒಂಚೂರು ಉಂಟು. ಅದೇ.
ಅಲ್ಲ ಉಂಡಲ್ಲ.
ಮೋನಾಲಿಸನ ರುದ್ರಾಕ್ಷಿ ಉಂಟು.
ಬುಡ್ಚಿ ಮೋನಾಲಿಸಲ ಬುಡ್ಚಿ ದಾಲ ಬುಡ್ಚಿ ಈ ಪಂಚ್ ಕೊರಂಡ ಅವಳುಂಡು.
ಸಾಧು ಮಹಾರಾಜ್ ಲಾಲ್ ಬಾಬಾ ಶನಿ ಮಂಗಲ ಅಮಾವಾಸ್ಯೆ ದಿನ ಪೂಜೆ ಪಾಠದಿಂದ ತಯಾರಿಸಿದಂಥ ಈ ಉಂಗುರ. ಮೇಷರಾಶಿಗಾಗಿ ಕೆಂಪು ಕಲ್ಲು, ಮೇಷರಾಶಿಗಾಗಿ ಕೆಂಪು ಕಲ್ಲು, ವೃಷಭ ರಾಶಿಗಾಗಿ ಕಲ್ಲು, ಮಿಥುನ ರಾಶಿಗಾಗಿ ಹಸಿರು ಕಲ್ಲು, ಕರ್ಕ ರಾಶಿಗಾಗಿ ಬಿಳಿ ಕಲ್ಲು, ಸಿಂಹ ರಾಶಿಗಾಗಿ ಕೆಂಪು ಮಾಣಿಕ ಕಲ್ಲು, ಕನ್ಯಾ ರಾಶಿಗಾಗಿ ತುಲಾ ರಾಶಿಗಾಗಿ ಬಿಳಿ ಕಲ್ಲು, ವೃಶ್ಚಿಕ ರಾಶಿಗಾಗಿ ಕೆಂಪು ಕಲ್ಲು, ಧನು ರಾಶಿಗಾಗಿ ಹಳದಿ ಕಲ್ಲು, ಮಕರ ರಾಶಿಗಾಗಿ.
ನಲ್ಲ ತೇರು ಅವಲೇ ಉಂಟು ಮಾರ್ರೆ.
ನೀಲಿ ಕಲ್ಲು.
ಅದೇ ಸಬ್ಸ್ಕ್ರೈಬರ್.
ನೀಲಿ ಕಲ್ಲು. ಮೀನರಾಶಿಗಾಗಿ ಹಳದಿ ಕಲ್ಲು.
ಎಂಕ್ಲಿತ್ತ ಇಲ್ಲ ಪೋಂದಿಲ್ಲ. ಮನಸ್ ಮಲ್ಪೋಡು, ಏತ್ ಬರ್ತು ಮನಸ್ ಮಲ್ಪೊಂದು ಗೊತ್ತಜ್ಜಿ. ಚೂರು ಫೋಕಸ್ ಮಾಡ್ಕೊಂಡು ಮೋನೆ ಏನ್ ಬಲ್ದು ಬಲ್ತು ಚೂರು ಕಪ್ಪು.
ಆವು ಆವು.
ಅಂದ್ರೆ ಅಭಿ ಬತ್ಲ ತಾನು ಅತ್ತ.
ಅಭಿ ಹತ್ತವು.
ಆತ್ ಮೋನೆ ಪತ್ತು ದೂರ.
ಆವು, ಸರಿ.
ಎಂಕ್ಲಿತ್ತ ಇಲ್ಲ ಹಂಚಿ ಬಲ್ಲ.
ಆವು, ಈ ಪಾತೆರಿಯ ಅಲ್ಪಾರ್ದು ಇಡಬಿಟ್ಟ ಬತ್ತು. ಮಲ್ಲ ಜತ್ತಲಕ ಪಾತೆರಿ ಪಾತೆರಿ. ಹಾ, ರೆಡಿ ರೆಡಿ. ಹಾ, ಕನ್ನೆ ಕನ್ಲೆನ್ನ.
ಏ ಮೆಲ್ಲನ್ ಬಂತು. ಆತ ಮುಟ್ಟ ಬಿಡ್ತೀನಿ ದೂರ ಬತ್ತಾ. ಎಂಕ್ಲಿತ್ತ ಎಲ್ಲ ಪೋಂದಿಲ್ಲ. ಮನಸ್ಸು ನಿಕ್ಲೆಡೇನ ಸರ್?
ಎಂಕ್ಲಡ್ ಸಾರ್, ನಾನು ಉಣಸು ಮಲ್ದಿಜಿ.
ಹಾ, ನಾನ್ ವೆಜ್ ತಾನೇ?
ಇಜ್ಜಿ.
ವೆಜ್ಜಾ?
ನಾವು ಉಣಸು ಮಲ್ದಿಜ್ಜಿಯ.
ಇಲ್ಲಡೇನು ಇಲ್ಲಡೇನು?
ಇಲ್ಲಾಡ ಮಲ್ದಿಜ್ಜ, ಒಣಸೆ ಮಲ್ದಿಜ್ಜಿ ಇಲ್ಲಾಡೆ.
ಹಾ ಸರಿ, ಎಂಕ್ಲೆಡೆ ನಾನ್ ವೆಜ್ ಇತ್ತು ಹೋದು. ಒಂಜಿ ರಡ್ಡು ಎಡ್ಡೆ ಒಣಸ್ ಮಲ್ಪುನು ಮೀಯೋಡೆ ಫಸ್ಟ್ ಬೋದು ನೀತುಜಿ ಮೀದು ಒಣಸ್ ಮಲ್ತದ ಜಪ್ಪು ಮಲ್ತ.
ಅಂದ ಓಕೆ.
ಎಂಕ್ ಪಾತೆರ ಧೈರ್ಯ ಬರ್ಪುಂಡು ಏನಾಗ್ತದೆ ಒಂಥರ ನಾಚಿಗೆಲ್ಲ ಹಾಕುಂಟು.
ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ತಿಕ್ಕಗ. ನಾನಿತ್ತು ನನ್ನ ಇಲ್ಲ ಪಿದಾಡಿಯ ಏರಿ ಸುರುತ್ತ ಸತಿ ಈ ವಿಡಿಯೋ ತೊಗೊಂಡಿಲ್ಲರು ಮಾತೆಲ್ಲ like and share, comment, subscribe ಮಾಡ್ಕೊಳ್ಳಿ. Take care, bye bye, ತಿಕ್ಕುವ.
ARE MARLER ಮಾತಾ.